ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಯೂಟ್ಯೂಬ್ನ ನನ್ನ ಮೊದಲ ವಿಡಿಯೋ. ಇದೇ ವಿಡಿಯೋನ ಯಾಕೆ ನಾನು ಫಸ್ಟಲ್ಲಿ ಆಯ್ಕೆ ಮಾಡಿಕೊಂಡೆ ಅಂದರೆ, ತುಂಬ ಕಾರಣಗಳಿದೆ. ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಅವನೂರಿಂದ ಊರು ಬಿಟ್ಟು ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಯಾವ ಥರ ಕೆಲಸ ಮಾಡ್ತಾನೆ, ಏನು ಕೆಲಸ ಮಾಡ್ತಾನೆ ಅನ್ನೋದ್ರ ಬಗ್ಗೆ ನಾನೀಗ ಈ ಬರೋ ಎಲ್ಲ ವೀಡಿಯೋದಲ್ಲೂ ಅದೇ ಕಂಟೆಂಟ್ನ, ಅವ್ನು ಯಾವ ಥರ ಕೆಲಸ ಮಾಡ್ತಾನೆ, ಏನು ಕೆಲಸ ಮಾಡ್ತಾನೆ, ನಾನು ಬೆಂಗಳೂರಲ್ಲಿ ಯಾವ ಥರ ಇರ್ತಾನೆ, ಎಲ್ಲಿರ್ತಾನೆ ಅನ್ನೋದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ವೀಡಿಯೋ ಮಾಡ್ತಾರೆ ಟೈಮು ಹನ್ನೆರಡು ಗಂಟೆ. ಈಗ ಯಾಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಎಲ್ಲರೂ ಹುಡುಗರು ಕಂಪ್ನಿ ಹೋಗಿದ್ದಾರೆ, ಅವ್ರವ್ರ ಕೆಲಸಕ್ಕೆ ಹೋಗಿದ್ದಾರೆ, ಮ ರೂಮಲ್ಲಿ ಒಬ್ಬನೇ ಇದ್ದೀನಿ, ಯಾವ ಡಿಸ್ಟರ್ಬೆನ್ಸ್ ಇರೋದಿಲ್ಲ ಅಂತ ಈಗ ಮಲ್ಕೊಂಡಿದ್ದೆ ಆ್ಯಕ್ಚುಲಿ ನಾನು ಇಷ್ಟು ತನಕ. ಈಗ ಎದ್ದು ವೀಡಿಯೋ ಮಾಡ್ತಾಯಿರೋದು. ನಾಳೆ ನಾನು ತುಂಬ ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ನಾಳೆ ನನ್ನ ಸೆಕೆಂಡ್ ವೀಡಿಯೋ ನೀವು ಚೆಕ್ ಮಾಡಿ ಬೇಕಾದರೆ, ತುಂಬ ಇಂಪಾರ್ಟೆಂಟ್. ನನ್ನ ಯೂಟ್ಯೂಬ್ ಚಾನಲ್ನ ಮೊದಲ ವಿಡಿಯೋ ಇದಾದರೆ, ನೆಕ್ಸ್ಟ್ ಬರೋ ವಿಡಿಯೋ ಇದ್ರಕ್ಕಿಂತ ಇಂಪಾರ್ಟೆಂಟು. ಯಾಕೆ ಅಂತ ನೀವು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲೇ ನೋಡಿ. ತುಂಬ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಈ ಈ ಕಂಟೆಂಟ್ಗೆ ಬರೋಣ. ಈ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ಅವನೂರಿಂದ ಈ ಊರಿಗೆ ಬಂದು ಏನು ಕೆಲಸ ಮಾಡ್ತಾನೆ ಅನ್ನೋದ್ರ ಬಗ್ಗೆ. ನಾನು ತುಂಬ ಹುಡುಗರನ್ನ ನೋಡಿದ್ದೀನಿ ಇಲ್ಲಿ, ಈ ಅವ್ರು ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ. ನಮ್ಮ ರೂಮಲ್ಲಿರೋರು ಇಬ್ಬರು, ನಾವು ಮೂರು ಜನ ಇದ್ದೀವಿ. ನಮ್ಮ ರೂಮಲ್ಲಿರೋರು ಇಬ್ಬರು ಕಂಪ್ನಿ ಹೋಗ್ತಾಯಿದ್ದಾರೆ. ಅವರು ಯಾವ ಥರ ಕಂಪ್ನಿ ಹೋಗ್ತಾಯಿದ್ದಾರೆ ಅಂತ ನಾನು ಕೆಲ ಕೆಲಸ ಮಾಡ್ತಾಯಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಅವ್ರು ಕೊಡೋ ಹದಿನೆಂಟು ಸಾವಿರಕ್ಕೆ, ಆ್ಯಕ್ಚುಲಿ ನಾನು ಕಂಪ್ನಿಗೆ ಹೋಗ್ತಾಯಿದ್ದೆ, ಅವ್ರು ಕೊಡೋ ಹದಿನೆಂಟು ಸಾವಿರಕ್ಕೆ ನನಗೇನು ಸಾಲ್ತಾ ಇರಲಿಲ್ಲ. ನನ್ನ ಖರ್ಚೇ ಮೂರು ಸಾವಿರ ಬಂದ್ಬಿಡೋದು, ಬಾಡಿಗೆಗೆ ಮೂರು ಸಾವಿರ ಕೊಡ್ತಾಯಿದ್ದೆ. ಆಮೇಲೆ ನನ್ನ ಖರ್ಚು ಒಂದು ಎರಡು ಸಾವಿರ ಬರ್ತಾಯಿತ್ತು. ಮತ್ತು ನಂದು ಡೈಲಿ ಎಕ್ಸ್ಪೆನ್ಸಿವು ಅದೊಂದು ಎರಡು ಸಾವಿರ ಬರ್ತಾಯಿತ್ತು, ಎರಡೂವರೆ ಸಾವಿರ ಬರ್ತಾಯಿತ್ತು. ಹದಿನೆಂಟು ಸಾವಿರದಲ್ಲಿ ಹತ್ತು ಸಾವಿರ ಉಳಿಸೋದು ಕಷ್ಟ ಆಗಿತ್ತು ನನಗೆ. ಈಗ ಆಗ್ತಾಯಿರಲಿಲ್ಲ, ಅಲ್ಲಿ ಕೆಲಸ ಮಾಡೋಕೆ ಆಗ್ತಾಯಿರಲಿಲ್ಲ. ಕೆಲಸ ಮಾಡ್ಬೋದಿತ್ತು, ಆದರೆ ಸ್ಯಾಲ್ರಿ ಅಷ್ಟು ಕ ಅಷ್ಟು ಅಂದ್ಕೊಳ್ಳೋಷ್ಟು ಬರ್ತಾಯಿರಲಿಲ್ಲ. ಅದು ಬಿಟ್ಟು ನಾನೀಗ ಬೇರೆ ಜಾಬ್ಗೆ, ಅಂದರೆ ನಾನು ಓನ್ ಜಾಬ್ಗೆ ಬರ್ತಾಯಿದ್ದೀನಿ. ಅಂದರೆ ಓನ್ ಜಾಬ್ ಅಂದರೆ Rapido, bike taxi, Porter, parcel, Uber ಇಲ್ಲ, ಊಬರ್ I D block ಆಗಿದೆ, ಗೊತ್ತಿಲ್ಲ ಏನಕ್ಕೆ ಅಂತ. ಓಲಾ ಮಾಡ್ತಾಯಿದ್ದೀನಿ. ಅದರಲ್ಲಿ ತುಂಬ ಅಂದ್ಕೊತಾ ಇದ್ದೀನಿ ನಾನು ಬರ್ತಾಯಿದೆ ಅಂತ. ದಿವಸಕ್ಕೆ ಒಂದೂವರೆ ಸಾವಿರ, ಎರಡು ಸಾವಿರ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದು ಮತ್ತೆ ಇದೇ ಥರ ಇರುತ್ತೋ, ಒಂದೂವರೆ ಸಾವಿರ ಆಗುತ್ತೋ, ಎರಡು ಸಾವಿರ ಆಗುತ್ತೋ, ಇಲ್ಲ ಅಂದರೆ ಒಂದು ದಿವಸ ಒಂದು ಸಾವಿರ ಆಗ್ಬೋದು, ಇಲ್ಲ ಒಂದೊಂದು ದಿವಸ ಏನೂ ಆಗದೇನೆ ಇರ್ಬೋದು. ಗೊತ್ತಿಲ್ಲ ಅದು ಯಾವ ಥರ ಇರುತ್ತೆ ಅಂತ. ನಾವು ಕೆಲಸ ಮಾಡೋದು ಯಾವ ಥರ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ್ಯಕ್ಚುಲಿ ರ್ಯಾ ಪೋರ್ಟರಲ್ಲಿ ಆರ್ಡರ್ಸು ಕಡಿಮೆ ಇದ್ದಾವೆ. ನನಗೆ ಒಂದು ವಾರದಿಂದ ನಾನು ಡ್ಯೂಟಿಗೆ ಹೋಗಿಲ್ಲ, ಕೆಲಸ ಮಾಡೋಕ್ಕೆ ಹೋಗಿಲ್ಲ. ಆರ್ಡರ್ಸ್ ಗೊತ್ತಿಲ್ಲ ಈಗ ಯಾವ ಥರ ಇದ್ದಾವೆ ಅಂತ. ಇನ್ಮೇಲೆ ಹೋಗಬೇಕು ಅಂದರೆ ಇನ್ನೂ ಒಂದು ವಾರ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಏಕೆಂದರೆ ನಿಮ್ಗೆ ಗೊತ್ತಿ ಆಗಲೇ ಹೇಳ್ದಂಗೆ ನಾನು ಮುಂದಿನ ವೀಡಿಯೋದಲ್ಲಿ ನಾನು ತುಂಬ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಅಂತ. ಇಷ್ಟ ಆಗಿದ್ದರೆ ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನಾನು ಎಲ್ಲ ನಾನು ಏನೇನು ವೀಡಿಯೋ ಮಾಡ್ತೀನಿ ಎಲ್ಲ ನಿಮಗೆ ಫಸ್ಟೇ ಬರುತ್ತೆ.
ನಾನು ಇನ್ನೂ ಏನೇನು ಮಾಡ್ಬೋದು, ಏನೇನು ಮಾಡಬೇಕು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು, ನಾನೆಲ್ಲ ಓದ್ತೀನಿ. ಕನ್ನಡದಲ್ಲೇ ಕಮೆಂಟ್ ಹಾಕಿ, ನನಗೆ ಇಂಗ್ಲೀಷ್ ಬರೋಲ್ಲ, ಏಕೆಂದರೆ ನಾವು ಇಂಗ್ಲೀಷಲ್ಲಿ ಸ್ವಲ್ಪ ವೀಕು, ಕನ್ನಡದಲ್ಲೇ ಹಾಕಿ.